ನಾಗಮಂಗಲ ಕೋಮುಗಲಭೆ ವಿಷಯ ಗಂಭೀರವಾಗಿದೆ. ಇಲ್ಲಿನ ಸ್ಥಿತಿ ನೋಡಿದರೆ ಮನ ಕಲುಕುತ್ತದೆ ಎಂದು ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ. ನಾಗಮಂಗಲದ ಗಲಭೆ ಪೀಡಿತ ಪ್ರದೇಶಕ್ಕೆ ಭೇಟಿ ನೀಡಿ ಮಾತನಾಡಿದ ಅವರು, ಸರ್ಕಾರ ಕೆಲವು ಸಮುದಾಯಗಳನ್ನ ಓಲೈಕೆ ಮಾಡುತ್ತಿರುವುದು ಎದ್ದು ಕಾಣುತ್ತಿದೆ. ಹಿಂದೂಗಳು ಹಬ್ಬ ಆಚರಣೆ ಮಾಡುವುದು ಕಾನೂನು ಬಾಹಿರವ? ಹೀಗೆ ಮುಂದುವರೆದರೆ ದೇಶ ಎಲ್ಲಿಗೆ ಹೋಗಿ ನಿಲ್ಲಲಿದೆ ಎಂದು ಪ್ರಶ್ನಿಸಿದರು. ಈ ಗಲಭೆ ಪೂರ್ವ ನಿಯೋಜಿತ ಎನಿಸುತ್ತಿದೆ. ಟಾರ್ಗೆಟ್ ಮಾಡಿ ಕೆಲವರ ಅಂಗಡಿಗಳಿಗೆ ಬೆಂಕಿ ಹಾಕಲಾಗಿದೆ. ಇದರ ಹಿಂದಿನ ಉದ್ದೇಶ ಏನು? ಯಾರು ಮಾಡಿದ್ರೂ ಗೊತ್ತಾಗಬೇಕು. ಕಳೆದ ವರ್ಷವೂ ಇಲ್ಲಿ ಗಲಾಟೆ ನಡೆದಿದೆ. ಸರ್ಕಾರ ಎಚ್ಚೆತ್ತು ಶ್ರದ್ಧೆ ವಹಿಸಬೇಕಿತ್ತು. ಗಣಪತಿ ಮೆರವಣಿಗೆ ವೇಳೆ ಭದ್ರತೆ ಒದಗಿಸಬೇಕಿತ್ತು. ಹಿಂದೂ ಆಚರಣೆ ವಿರೋಧಿಸಿದ್ರೆ ಮುಂದೆ ಅವರ ಆಚರಣೆಗಳನ್ನು ವಿರೋಧಿಸಬೇಕಾಗುತ್ತದೆ. ಗಣೇಶ ಕೂರಿಸಿದವರು A1 A2 ಆದರೆ ಬೆಂಕಿ ಇಟ್ಟು ಗಲಭೆ ಮಾಡಿದವರು ಕಡೆಯಲ್ಲಿದ್ದಾರೆ. ಯಾರಿಗಾಗಿ ಸರ್ಕಾರ ನಡೆಸುತ್ತಿದ್ದೀರಿ ಎಂದು ಪ್ರಶ್ನಿಸಿದರು. ಬೆಂಕಿ ಹಾಕಿದವನ ಆಸ್ತಿ ಜಪ್ತಿ ಮಾಡಿ ನಷ್ಟ ತುಂಬಿಕೊಡಿ, ಸರ್ಕಾರದ ದುಡ್ಡಲ್ಲಿ ಪರಿಹಾರ ಕೊಡುವುದು ಬೇಡ ಎಂದು ಒತ್ತಾಯಿಸಿದರು.
ನನ್ನ ಒಡಿಯಾಕ್ ಬಂದ್ರೆ ನಾನು ಕೈ ಅಡ್ಡ ಇಟ್ಟರೆ ನಾನು FIR ಅಲ್ಲಿ ನಂಬರ್ 1 ಆಗ್ತೀನ? ನಾನು ಹೊಡೆದವನು ನಂಬರ್ 1 ಆಗೋದಿಲ್ಲ, ಹೊಡೆಸ್ಕೊಂಡವನು ನಂಬರ್ 1 ಆಗ್ತಾನ. ಇದು ನಿಮ್ಮ ಕಾನೂನ? ಇದಕ್ಕೆ ಮೊದಲು ತೆರೆ ಎಳೆಯತಕ್ಕಂಥ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡಬೇಕು. ನಾವು ಬಹಳ ಗಮನಿಸ್ತಾ ಇದ್ದೇವೆ. ಇವತ್ತು ದಲಿತರು ಒಂದು ಕಡೆಯಿಂದ ಟಾರ್ಗೆಟ್ ಆಗ್ತಾ ಇದ್ದಾರೆ,
ಹಿಂದೆ ಬರೋ ಆನಂದ.
ಹಿಂದೂಗಳೆಲ್ಲ ಒಂದು ಕಡೆಯಿಂದ ಟಾರ್ಗೆಟ್ ಆಗ್ತಿದ್ದಾರೆ. ಆದ್ರೆ ಮತೀಯ ಶಕ್ತಿಗಳು ನಮ್ಮ ಮೇಲೆ ಗದಾಪ್ರಹಾರಗಳನ್ನ ಪ್ರಾರಂಭ ಮಾಡಿವೆ. ಇದು ಹೇಗೆ ಸಹಿಸ್ಕೊಳ್ಬೇಕು ನಾವು? ಹೋರಾಟಕ್ಕಿಳಿದ್ರೆ ರಾಜಕೀಯ ಮಾಡ್ಲಿಕ್ಕೆ ಬಂದಿದ್ದಾರೆ ಅಂತಾರೆ. ಹೋರಾಟ ಮಾಡೋದು ರಾಜಕೀಯನ ನಿಮಗೆ? ಹಾಗಿದ್ರೆ ನೀವು ಇಲ್ಲಿ ಮಾಡಿರೋ ತಪ್ಪು ಕೇಳೋರು ಯಾರು? ಇದು ಬಹಳ ಕೆಟ್ಟ ನಡೆಯ ಸರ್ಕಾರ ಇದೆ. ಸರ್ಕಾರದ ಈ ನಡೆಯನ್ನು ನಾವು ಎಲ್ಲರೂ ಸೇರಿ ಖಂಡಿಸ್ತೇವೆ. ನಿಮ್ಮದು ಕಾಂಗ್ರೆಸ್ ಸರ್ಕಾರವಾಗಿಯೇ ಇರಲಿ, ತಾಲಿಬಾನ್ ಸರ್ಕಾರ ಆಗಬಾರ್ದು. ನೀವು ತಾಲಿಬಾನಿಗಳಾದ್ರೆ ನಾವು ಏನಾಗಬೇಕು ಅನ್ನೋದನ್ನ ನಾವು ಹೇಳೋದಿಲ್ಲ, ಮಾಡಿ ತೋರಿಸ್ಬೇಕಾಗ್ತದೆ. ಇವತ್ತು ಈ ಸರ್ಕಾರ ನಡೆಸ್ಲಿಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಮಾನಸಿಕವಾಗಿ ಅವರು ಬಹಳ ಎಲ್ಲ ಕರಪ್ಷನ್ ಚಾರ್ಜಸ್ಗಳ ಮೇಲೆ ಬಂದ ಮೇಲೆ ಮಂಕು ಕವಿದ ವಾತಾವರಣ ಇದೆ.
ಏಯ್, ಕರೆಕ್ಟ್ ಬರ್ತದೆ ಪಕ್ಕದ ಪಕ್ಕದ ಕರೆಕ್ಟಾಗಿ.
ಮಾನ್ಯ ಗೃಹ ಸಚಿವರನ್ನು ಒಂದು ಮಾತು ಕೇಳ್ತೇನೆ ನಾನು.
ಆ ಕಡೆ ಬೇರೆ ಅಲ್ಲೂ ಕ್ಯಾಮ್ರಾ
ನೀವು ಬಂದಿದ್ದೀರಾ ಇಲ್ಲಿಗೆ ಇದುವರೆಗೂ?
ಹೆಂಗ್ ತಿರುಗ್ತದೆ.
ಗೃಹ ಸಚಿವರು ಇಲ್ಲಿವರೆಗೂ ಬಂದಿದ್ದಾರಾ?
ಇವನ್ ಬರ್ತಾನೆ ಲೋಗ ಹಿಡಿದ್ರೆ.
ಇಂಥ ಪರಿಸ್ಥಿತಿ ಬಂದ ಮೇಲೆ ಬಂದು ನೋಡ್ಬೇಕಲ್ಲ ನೀವು, ಏನಾಗಿದೆ ಅಂತ ತಿಳ್ಕೊಳ್ಬೇಕಲ್ಲ.
ಈ ಜಿಲ್ಲಾ ಸಚಿವರು ಎ ಮೋಸ್ಟ್ ಇನ್ಕೇಪಬಲ್ ಮಂತ್ರಿ ಅವರು. ಅವರೆಲ್ಲಾದ್ರೂ ಅಲ್ಲಿ ಅವ್ರಿಗೆ ಕೊಟ್ಟಿರೋ ಖಾತೆಯಲ್ಲಿ ಮೊಸರನ್ನ ಮಜ್ಜಿಗೆ ಮಾಡಿ ಬೆಣ್ಣೆ ತಕ್ಕೊಳ್ಳೋದು ಕೆಲಸ ಮಾಡ್ತಾವ್ರ ಅವರು, ನನಗೆ ಗೊತ್ತಿದೆ.
ಒಂದು 5 ನಿಮಿಷ ತಡಿ, ಮಾಡ್ತೀನಿ.
ಈಗಾಗಲೇ ಕರಪ್ಷನ್ ಚಾರ್ಜಸ್ ಬೇಕಾದಷ್ಟು ಅವ್ರ ಮೇಲೆ ಬಂದಿದೆ.